ಪೆಹಲ್ಗಾಮ್ನಲ್ಲಿ ಭಾರತದ ಹೆಣ್ಣು ಮಕ್ಕಳ ಅರಿಶಿನ ಕುಂಕುಮ ಅಳಿಸಿದ ಭಯೋತ್ಪಾದಕರ ವಿರುದ್ಧ ಭಾರತ ಸೇನೆ ಸಮರ ಸಾರಿದೆ. ಪೆಹಲ್ಗಾಮ್ ಘಟನೆ ಸಂಬಂಧ Narayanagowda ರ ನೇತೃತ್ವದಲ್ಲಿ karave ಮಹಿಳಾ ಘಟಕದ ಸದಸ್ಯರು ಮೌನಾಚರಣೆ ಮಾಡುವ ಮೂಲಕ ಸಂತಾಪ ಸೂಚಿಸಿದರು. ಪೆಹಲ್ಗಾಮ್ ಘಟನೆಗೆ ಪ್ರತೀಕಾರವಾಗಿ ಭಾರತೀಯ ಸೇನೆ ಸಿಂಧೂರ ಹೆಸರಿನಲ್ಲಿ ಕಾರ್ಯಾಚರಣೆ ಮಾಡಿದ್ದು, ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಘಟಕದ ಹೆಣ್ಣು ಹುಲಿಗಳು ಜೈಕಾರ ಕೂಗುವ ಮೂಲಕ ಅವರಿಗೆ ಬೆಂಬಲ ನೀಡಿದ್ದಾರೆ. ಇಡೀ ಭಾರತೀಯರು ಸೈನಿಕರ ನೆರವಿಗೆ ನಿಂತು ಬಲ ತುಂಬಬೇಕು ಎಂದು karave ಮಹಿಳಾ ಹುಲಿಗಳಿಗೆ ಗೌಡರು ಸಂದೇಶ ಕೂಡ ರವಾನಿಸಿದ್ದಾರೆ.
ಸೈನ್ಯದಲ್ಲಿ ಕೊಡಗಿನ ವೀರರು ಹೆಚ್ಚು ತನ್ನ ಪ್ರಾಣವನ್ನು ಅರ್ಪಿಸ್ಕೊಂಡು ಕೆಲಸ ಮಾಡ್ತಾರೆ. ಕರ್ನಾಟಕದ ಯಾವ ಭಾಗದಲ್ಲಿ ನಿನ್ನೆ ನೋಡ್ತಾ ಇದ್ದೆ, ಗದಗಿನ ಒಂದು ಜಿಲ್ಲೆಯಲ್ಲಿ ಸೈನ್ಯದಲ್ಲಿ ಕೆಲಸ ಮಾಡಿ ಬಂದಂಥರು ಸಾವಿರಾರು ಜನ ನಿನ್ನೆ ನಿಂತ್ಕೊಂಡು ಜೈಕಾರ ಹಾಕ್ತಾ ಇರುವಾಗ ಗದಗ ಒಂದು ಜಿಲ್ಲೆಯಲ್ಲಿ ಇಷ್ಟೊಂದು ಸೈನಿಕರಿದ್ದಾರೆ ಭಾರತದ ಸೈನ್ಯದಲ್ಲಿ ಅಂತ ಅನ್ನಿಸ್ತು. ಹಾಗೆ ಎಲ್ಲ ಸಂಪತ್ತನ್ನ ಭಾರತಕ್ಕೆ ಕೊಟ್ಟಂತ ಭಾರತದೊಳಗಡೆ ಒಂದು ರಾಜ್ಯ ಇದೆ ಅನ್ನೋದಾದ್ರೆ ಅದು ನಮ್ಮ ಕರ್ನಾಟಕ.
ಧನ್ಯವಾದಗಳು.